ಏನ ತಿಮರೋಡಿ ಗ್ಯಾಂಗ್ ಇದೆ, ತಿಮರೋಡಿ ಮತ್ತು ಸಮೀರ್, girishmattanavar ಅಲ್ವಾ? ಹ್ಮ್ ಹಾಗಾಗಿ ಎಲ್ಲ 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 girishmattanavar ಯಾರ್ರೀ? ವಿಧಾನಸೌಧೆಯಲ್ಲಿ ಬಾಂಬ್ ಇಟ್ಟ ವಿಧಾನಸಭೆಯಲ್ಲಿ, ಸೌಧದಲ್ಲಿ ಅಂತ ಕ್ರಿಮಿನಲ್ ಅವನು. ಇಂಥವರೆಲ್ಲ ಸೇರ್ಕೊಂಡು ಒಂದು ಗ್ಯಾಂಗ್ ಮಾಡ್ಕೊಂಡು ದುಡ್ಡು ಮಾಡೋ ದಂಧೆ ಮಾಡ್ತಾ ಇದ್ದಾರೆ, ನಮ್ಮ ಧರ್ಮ ದ್ರೋಹದ ಕೆಲಸ ಮಾಡ್ತಾ ಇದ್ದಾರೆ. ಇವರನ್ನ ಕ್ಷಮಿಸುವ ಪ್ರಶ್ನೆನೂ ಇಲ್ಲ. ಇವರು ಮುಂದಿನ ದಿವಸದಲ್ಲಿ ಕಾನೂನು ಪ್ರಕಾರ ಅವರನ್ನು ಒದ್ದು ಒಳಗಾಕಿ ಅವ್ರಿಗೆ ಶಿಕ್ಷೆ ಕೊಡದೇ ಇದ್ರೆ ಜನರೇ ಶಿಕ್ಷೆ ಕೊಡ್ತಾರೆ ಸ್ವಾಮಿ. ಯಾಕಂದ್ರೆ ಜನರು ತಿರುಗಿ ಬಿದ್ರೆ ನಿಮ್ಮ ಹತ್ರ ಯಾರ ಹತ್ರ ಕಂಟ್ರೋಲ್ ಮಾಡ್ಲಿಕ್ಕೆ ಆಗೋದಿಲ್ಲ. ಇವತ್ತುವರೆಗೂ ಶಾಂತವಾಗಿದ್ದಾರೆ ಅಂತಂದ್ರೆ ನೀವು ಅವರನ್ನ ಅಪ್ರಿಶಿಯೇಟ್ ಮಾಡಬೇಕು ನಮ್ಮ ಹಿಂದೂಗಳನ್ನ. ಹಾಗಾಗಿ ಇದು ಕೇವಲ ಧರ್ಮದ ಪ್ರಶ್ನೆ ಒಂದೇ ಅಲ್ಲ, ನಮ್ಮ ಸಮಾಜ ಸ್ವಾಸ್ಥ್ಯದ ಪ್ರಶ್ನೆ ಕೂಡ ಆಗಿದೆ. ಹಾಗಾಗಿ ಮುಂದಿನ ದಿವಸಗಳಲ್ಲಿ ಎಲ್ಲ ಅವರ ಕ್ರಿಮಿನಲ್ ಆಕ್ಟಿವಿಟೀಸ್, ಅವ್ರ ಯೂಟ್ಯೂಬ್ ಎಲ್ಲ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ, ಅವರೆಲ್ಲ ಕ್ರಿಮಿನಲ್ ಆಕ್ಟಿವಿಟೀಸು ನಮ್ಮ ಧರ್ಮದ್ರೋಹದ ಕೆಲಸದ ವಿರುದ್ಧ, ನಮ್ಮ ಕ್ಷೇತ್ರದ ವಿರುದ್ಧ ಮಾಡ್ತಿರುವಂತಹ ಯಾಪಾದನೆಗಳು ಎಲ್ಲ ಮತ್ತು ಅವರು ಅಕ್ರಮವಾಗಿ ಗಳಿಸಿದಂತಹ ಹಣ, ಇದೆಲ್ಲದರ ವಿರುದ್ಧ ನೀವು ತನಿಖೆ ಮಾಡಬೇಕು. ತಕ್ಷಣ ಅವರಿಗೆ ಗಲ್ಲಿ ಶಿಕ್ಷೆಯನ್ನೇ ಕೊಡಬೇಕು. ನಾವು ಆಗ್ರಹ ಮಾಡೋದು, ಇಂಥವ್ರು ಮುಂದೆ ಇರಬಾರ್ದು ಮತ್ತು ಮುಂದೆ ಹುಟ್ಕೊಳ್ಳಬಾರ್ದು.
ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.